ಎಲ್ಲ ವೀಕ್ಷಕರಿಗೆ ನಮಸ್ತೆ. ನೋಡಿ, ಮನೆಯಲ್ಲಿ ದಿನ ಈ ಥರ ರಂಗೋಲಿ ಹಾಕಿದರೆ ತುಂಬ ಒಳ್ಳೆಯದು ಮನೆಗೆ. ನಾನೀಗ ಕುಬೇರ ರಂಗೋಲಿ ಹಾಕಿ ತೋರಿಸ್ತಾ ಇದ್ದೇನೆ. ನೋಡಿ, ಕುಬೇರ ರಂಗೋಲಿ ಹಾಕುವಾಗ ನಾವು ಹೇಳಬೇಕಾದ ಮಂತ್ರ, ಮೂಲ ಮಂತ್ರ, ರಾಜಾದಿರಾಜಾಯ ವೈಶ್ರವಣ ಕುಬೇರಾಯ ನಮಃ. ಇನ್ನೊಂದು ಕುಬೇರ ಗಾಯತ್ರಿ ಮಂತ್ರ, ರಾಜಾದಿರಾಜಾಯ ವಿದ್ಮಹೆ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್. ಹೀಗೆ ಹೇಳಿಕೊಂಡು ನಾವು ಈ ಥರ ರಂಗೋಲಿ ಹಾಕಬೇಕು. ಕುಬೇರ ರಂಗೋಲಿ ಹಾಕಿದರೆ ಮನೆಗೆ ತುಂಬ ಒಳ್ಳೆಯದು. ನಮ್ಮ ಆಸೆ ಎಲ್ಲ ಈಡೇರ್ತದೆ, ಐಶ್ವರ್ಯ ಅಭಿವೃದ್ಧಿ ಆಗುತ್ತೆ, ಆಯುರಾರೋಗ್ಯ ಸಿಗ್ತದೆ. ನೋಡಿ, ಈ ಥರ ರಂಗೋಲಿ ಹಾಕಿ ದಿನ ಅರಶಿನ ಕುಂಕುಮ ಹೂವು ಹಾಕಿ ಪೂಜೆ ಮಾಡಬೇಕು. ಮನೆಗೆ ತುಂಬ ಒಳ್ಳೆಯದು. ಈಗ ನಾವೆಲ್ಲ ಸೇರಿ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಭಜನೆ ಹೇಳ್ತೇವೆ. ಪಾಪು ಹೇಳು, ವಕ್ರತುಂಡ ಹೇಳು.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ,
ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹೆಜ್ಜೆ ಕಾಲ್ಗಳ
ಧ್ವನಿಯ ಮಾಡುತ್ತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ ಬಾರೆ, ಮನಕ್ಕೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಲಗದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಸತ್ಯದಿ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯನ್ನು ತಿರುವುತ ಬಾರೆ, ಕುಂಕುಮಾಂಕಿತ ಪಂಕಜಲೋಚನ ವೆಂಕಟರಮಣನ ಪಟ್ಟದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ ಉಳ್ಳ ಅಲಗಿರಿ ರಂಗನ ಚುಕ್ಲ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಇದು ಹಳೆ ಬುಕ್ಕು, ಇದರಲ್ಲೆಲ್ಲ ರಂಗೋಲಿ ಎಲ್ಲ ತುಂಬ ಮಾಡಿಟ್ಟಿದ್ದೇನೆ ನಾನು. ಇನ್ನು ದಿನ ಒಂದೊಂದು ರಂಗೋಲಿ ಹಾಕಿ ನಾನು ವಿಡಿಯೋ ಮಾಡಿ ತೋರಿಸ್ತೇನೆ ನಾನು. ಚಿಕ್ಕ ಚಿಕ್ಕದು ಕೂಡ ಇದೆ. ಸೋಮವಾರ ಯಾವುದು ಹಾಕಬೇಕು, ಮಂಗಳವಾರ ಯಾವುದು ಹಾಕಬೇಕು, ಹಾಗೆ ಅದನ್ನೆಲ್ಲ ಒಂದು ವಾರದ ಫುಲ್ಲು ತೋರಿಸ್ತೇನೆ ನಾನು. ಮತ್ತು ಲಕ್ಷ್ಮೀ ಪೂಜೆಗೆ ಯಾವುದು ಹಾಕಬೇಕು, ಹೀಗೆಲ್ಲ. ನೋಡಿ ಎಷ್ಟೊಂದು ರಂಗೋಲಿ ಇದೆ.